DNAನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾನೆ ಅಂತ. ಹೋರಾಟದ ಮೂಲಕ ಇನ್ನು ಅವರೇನು ನಾವು ಅವ್ರು ಗೆಲ್ಲೋಕ್ಕಾಗೋಲ್ಲ. ಅಪ್ಪ ಅಂತ ಅನ್ಸ್ಕೊಂಡ್ಮೇಲೆ ಏನು ಹುಡುಕ್ತಾರೆ ಅವರು? ಏನು ಬೇಕಾಗಿದೆ ಈಗ? ಒಂದು ಆ ಹುಡುಗಿನ ತಿರಸ್ಕಾರ ಮಾಡಬೇಕು, ಹಂಗಾಗಿ ಮಾಡೋಕ್ಕೆ ನಾವು ಬಿಡೋದಿಲ್ಲ. ಹೆಣ್ಣಿನ ಮೇಲೆ ನಡೆದಂಥ ಅತ್ಯಾಚಾರವನ್ನು ಅದಕ್ಕೆ ಇನ್ನೊಂದು ರೂಪದಲ್ಲಿ ಒಂದು ಮಗುವಾಗಿ ಆ ಮಗುನ ಕಟ್ಕೊಂಡು ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಆ ಕುಟುಂಬದವರು ಮತ್ತು ಆ ಮಗುವಿಗೆ ತಾವೆಲ್ಲ ಬೆಂಬಲವಾಗಿ ನಿಂತು ಈ ಸುದ್ದಿನಲ್ಲಿ ನ್ಯಾಯ ಸಿಗಬೇಕು ಅಂತ ರಾಜ್ಯಾದ್ಯಂತ ಎಲ್ಲರೂ ಕೂಡ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ರಿ. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಎಲ್ಲ ಪಾರ್ಟಿಯವರು, congress ಆಗಲಿ, JDS ಆಗಲಿ, BJP ಆಗಲಿ, ಎಲ್ಲ ಹಿಂದುತ್ವದ ಸಂಘ ಸಂಸ್ಥೆಗಳು, ಎಲ್ಲ ಧರ್ಮವನ್ನು ಕೂಡ ನೋಡ್ದಿರ ಎಲ್ಲ ಸಮುದಾಯದವರು ಈ ಒಂದು ಹೋರಾಟದಲ್ಲಿ ಭಾಗಿಗಳಾಗಿದ್ದರು. ಈ ಮಗುವಿಗೆ ನ್ಯಾಯ ಸಿಗಬೇಕು ಅನ್ನೋದು ಕೂಡ ಎಲ್ಲರ ಅಪೇಕ್ಷೆಯಾಗಿತ್ತು. ಆದರೆ ದುರಂತ ಏನಪ್ಪ ಅಂತ ಹೇಳಿದ್ರೆ, ಯಾವ ಮಗುವಿಗೆ ಜನ್ಮಕ್ಕೆ ಕಾರಣಕರ್ತರಾಗಿದ್ನೋ ಶ್ರೀಕೃಷ್ಣ, ಆತನ ತಂದೆ ತಾಯಿಗಳು ಕೂಡ ಯಾಕೋ ಮನಸ್ಸು ಮಾಡಲಿಲ್ಲ. ಇದೇನು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಏನೂ ಅಲ್ಲ ಇದು. ಇದೇನು ಭಾಳ ದೊಡ್ಡ ವಿಶೇಷ ಏನು ನಡೀದೇ ಇರೋವಂಥದ್ದು ಏನು ನಡೆದಿಲ್ಲ. ಇದು ಒಂದು ಸಹಜವಾಗಿ ಏನಾಗಿತ್ತೋ ಅದಕ್ಕೆ ಈ ಥರ ಒಂದು ತಿರುವು ಬಂದಾಗ ಕೆಲವೊಂದು ನಿರ್ಣಯಗಳನ್ನು ಅವರು ತಗೊಂಡು ಇದನ್ನು ಮುಕ್ತಾಯ ಮಾಡಬೇಕಾಗಿತ್ತು. ಆದರೆ ಅವ್ರಿಗೆ ಒಂದೇ ಏನಪ್ಪ ಅಂತೇಳಿದ್ರೆ, ಸಹಜವಾಗಿ ಅವ್ರಿಗೆ ಅಲ್ಲ ಎಲ್ರಿಗೂ ಕೂಡ ಬಡವರ ಮೇಲೆ ಒಂದು ಯಾವಾಗಲೂ ಒಂದು ಸಂದೇಹ. ಯಾವುದೇ ಬಡವರು ಹೆಣ್ಣು ಮಕ್ಕಳು ಏನಾದರೂ ಹೇಳಿದ್ರೆ ಅದಕ್ಕೊಂದು 108 ಕ್ವಶನ್ಸು. ಮೊದಲನೇದಾಗಿ ಅವ್ರು ಬಡತನನೇ ಒಂದು ಕ್ವಶನ್ ಅವ್ರಿಗೆ. ಅದೇ ಶ್ರೀಮಂತರು ಹೇಳಿದ್ರೆ ಅವ್ರು ಹಂಗೆ ಕರೆಕ್ಟ್ ಇರ್ತಾರೆ ಅನ್ನೋದು ಒಂದು ಸಹಜವಾಗಿ ನಡೆಯುವಂಥದ್ದು. ಆದರೆ ಇಲ್ಲಿ ಈ ಬಡತನ ಏನಾಯಿತು ಅಂತ ಹೇಳಿದ್ರೆ ಅನೇಕ ಸಂದೇಹಗಳನ್ನು ಹುಟ್ಟಾಕ್ಬಿಡ್ತು. ಅದಕ್ಕೆ ಭಾಳಷ್ಟು ತಿರಸ್ಕಾರಗಳು, ಅವಮಾನಗಳು, ಬರೀ ಆ ಮಗು ಮತ್ತು ಅವ್ರ ಅಮ್ಮನ ಮೇಲೆ ಅಲ್ಲ, ಇಡೀ ಕುಟುಂಬದ ಮೇಲೆ. ಹೇ ಅವರು ಸರಿ ಇಲ್ಲ, ಹಾಗೆ ಹೀಗೆ, ಅದೆಲ್ಲ ನಾನು ನಿಮ್ಮ ಮುಂದೆ ಹೇಳೋಕೆ ಹೋಗೋದಿಲ್ಲ. ಅಂಥ ಒಂದು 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 ಅತ್ಯಂತ ತಿರಸ್ಕಾರದ ಮಾತುಗಳನ್ನೆಲ್ಲ ಕೇಳಿ ಹೋರಾಟ ಮಾಡಬೇಕಾಗಿತ್ತು. ಮೊದಲನೇದಾಗಿ ಆ ಮಗುಗೆ ಅಪ್ಪ ಅವನೇನಾ ಅನ್ನೋದೇ ಪ್ರಶ್ನೆ. ಅವ್ರ ಹಿಂದೆ ಇದ್ದಂಥ ಅನೇಕ ಸಂದರ್ಭಗಳಲ್ಲಿ ಅವರೆಲ್ಲ ಹೇಗಿದ್ದರು, ಯಾವ ರೀತಿ ಅವರು ಸ್ನೇಹದಲ್ಲಿದ್ದರು, ಯಾವ ರೀತಿ ಅವರು ಕಾಲೇಜ್ ಸಹಪಾಠಿಗಳಾಗಿದ್ದರು, ಒಂದು ಸಹಜವಾಗಿ ಆ ವಯಸ್ಸಿನಲ್ಲಿ ಬರುವಂಥ ಅನೇಕ ಆಸೆ ಆಕಾಂಕ್ಷೆಗಳಿಗೆ ಯಾವ ರೀತಿ ಬಲಿಯಾದರೂ ಅದು ಯಾರೂ ತಗೊಳಕ್ಕೆ ಹೋಗಲಿಲ್ಲ. ಒಂದೇ ವಿಚಾರ, ಆ ಮಗು ನಂದಲ್ಲ, ಅವಂದಲ್ಲ ಅದು. ಆ ಹುಡುಗಿಗೆ ಅನೇಕ ಸಂಬಂಧಗಳನ್ನು ಕಟ್ಟಿಬಿಟ್ರು. ಈ ರೀತಿ ಭಾಳ. ನಾನು ಇಲ್ಲಿ ಬಂದಾಗ್ಲೂ ಕೂಡ ನಮ್ಮವರು ಕೆಲವರು ಕೂಡ ಅದೇ ಮಾತು ಹೇಳೋಕ್ಕೆ ಶುರು ಮಾಡಿದ್ರು, ಇಲ್ಲ ಅವರು ನಡತೆ ಹಂಗೆ ಹಿಂಗೆ ಅಂದರು. ನಾನು ಒಬ್ಬರು ಕೆಳಗಡೆ ಬಿದ್ದಾಗ, ಅನ್ಯಾಯಕ್ಕೆ ಒಳಪಟ್ಟಾಗ ಯಾರೂ ಕೂಡ ಆ ಮನೋಧರ್ಮದಲ್ಲಿ ನೋಡಬಾರ್ದು. ಆ ಮಗು ಹುಟ್ಟಿದೆ, ಆ ಮಗುವಿಗೆ ನ್ಯಾಯ ಹೆಂಗೆ ಸಿಗಬೇಕು ಅನ್ನೋದು ನೋಡಬೇಕು. ಅವರ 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 ನಡವಳಿಕೆಗಳನ್ನು ಇಟ್ಟುಕೊಂಡು ತೀರ್ಮಾನ ಮಾಡೋದಲ್ಲ ಅಂತ ನಾನು ಹೇಳಿದ್ದೆ, ನಮ್ಮನ್ನು ಸಮಾಜದಲ್ಲೂ ಹೇಳಿದ್ದೆ ನಾನು. ಅದಕ್ಕೆಲ್ಲದಕ್ಕೂ ಒಂದೇ ಉತ್ತರ ಬೇಕಾಗಿತ್ತು ಅವ್ರಿಗೆ, ಏನು ಆ ಮಗು ನಮ್ದ ಇಲ್ಲ, DNA ಮಾಡಿಸ್ಬೇಕು. ಈಗ ಹಿಂದಿನ ಕಾಲದಲ್ಲಿ ನೀವೆಲ್ಲ ನೋಡಿರ್ತೀರಿ, ಯಾರಾದರೂ ಗಂಡ ಗಂಡ ಹೆಂಡತಿ ಮೇಲೆ ಸಂದೇಹ ಪಟ್ಟರೆ ದೇವಾನು ದೇವತೆಗಳೆಲ್ಲ ಕೂಡ ಚಿತೆಗಾರಿ ಪ್ರೂವ್ ಮಾಡಬೇಕಾಗಿತ್ತು. ಅದೇ ದುರಂತ. ಅದ ಒಳ್ಳೇದೇನಪ್ಪ ಅಂದರೆ, ಡೆಮೋಕ್ರಸಿನಲ್ಲಿ ಈ DNAಗಳು ಪ್ರಯೋಗಾಲಯಗಳು ಬಂದ ನಂತರ ಆ ಅಪ್ಪ ಯಾರು, ಅಮ್ಮ ಯಾರು, ಅವ್ರ ತಾತ ಯಾರು, ಮುತ್ತಾತ ಯಾರು ಅಂತ ಒಂದು 10 ಜನ್ರೇಷನ್ ಹೇಳೋ ಟೆಕ್ನಾಲಜಿ ಬಂದ ಮೇಲೆ ಅದಕ್ಕೆ ಹೆಸರು DNA ಆಗೋಯ್ತು. ಈಗ ಯಾರು ಈಗ ಸೀತಾದೇವಿ ಥರ ಹೋಗಿ ಬೆಂಕಿಗೆ ಬೀಳೋವಂಥದ್ದೇನಿಲ್ಲ, DNA ಮಾಡ್ಬೋದು. ಅದನ್ನೇ ಇಟ್ಟರು ಅವರು. ಕೋರ್ಟಲ್ಲೂ ಕೂಡ ಅದೇ ಕಂಟೆಂಟ್ ತೊಗೊಂಡಿದ್ರು, DNA ಆಗಬೇಕು. ಆಮೇಲೆ ನಿಮ್ಗೆ ಗೊತ್ತಿರೋಂಗೆ ನಾನು ಭಾಳಷ್ಟು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ಟವರಾಗಿರ್ಬೋದು, ಕಟೀಲ್ ಆಗ್ಬೋದು, ನಮ್ಮ BJP ಜಿಲ್ಲಾಧ್ಯಕ್ಷರು, Congress ರು, ನಮ್ಮ ಶಾಸಕರು ಎಲ್ರಿಗೂ ಕೂಡ ನಾನು ಮನವಿ ಮಾಡಿದ್ದೆ. ಅವರೆಲ್ಲರೂ ನಮಗೆ ಸಹಕಾರ ಕೊಟ್ಟರು. ಆದರೆ ಭಾಳಷ್ಟು ಜನರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇದೊಂದು ಟೆಸ್ಟ್ ಆಗ್ಬಿಡಲಿ. ಅದಕ್ಕೆ ಹೇಳಿದ್ದು ಬಡವ್ರ ಮಾತನ್ನು ಸಹಜವಾಗಿ ಯಾರೂ ನಂಬೋದಿಲ್ಲ. ಆದರೆ ಇವತ್ತು ಆ ಟೆಸ್ಟ್ ಆಯಿತು, DNA report ಬಂತು, ನಿನ್ನೆ ಬಂತು. ಅದು ಮೊದಲನೇಗೆ ಯಾರು ಸಂಬಂಧಪಟ್ಟಿದ್ದಾರೋ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾಹಿತಿ ಕೊಟ್ಟರು, DNAನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾನೆ ಅಂತ. ಅದಾದ ನಂತರ ನನಗೂ ಮಾಹಿತಿ ಕೊಟ್ಟರು. ಅದನ್ನು ನಿಮಗೆ ಹೇಳಬೇಕು ಅಂತ ನಾನು ಇವತ್ತು ನವರಾತ್ರಿ ನಡೀತಾ ಇದ್ರೂ ಕೂಡ ನಿಮ್ಗೆ ಹೇಳ್ಬೇಕು, ಯಾಕಂದರೆ ನೀವೆಲ್ಲ ಭಾಳ ಇದರಿಂದ ನಿಂತು ಮಾಡಿದರೆ ನಿಮಗೆ ಮೊದಲನೇ ಸುದ್ದಿ ಕೊಡಬೇಕು ಅಂಥೇಳಿ ನಾನು ಬಂದೆ. ಇಷ್ಟೆಲ್ಲ ಹೇಳೋ ಉದ್ದೇಶ ಏನು ಅಂತ ನಿಮ್ಗೆ ಗೊತ್ತು. ಆದರೆ ಈಗಿನ ಮುಂದೆ ಏನು ಮಾಡಬೇಕಪ್ಪ ಅಂದರೆ, ನಾನು ನನ್ನ ಅಭಿಪ್ರಾಯ ಇದು, ಅವರವರು ಏನಾದರೂ ಆಗ್ಬೋದು. ಇನ್ನು ಕೇಸಿಗೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಬೇಕು ಅನ್ನುವಂಥದ್ದು ನಮಗೆ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ. ಕಾನೂನು ಪ್ರಕಾರ
ಇದಕ್ಕೆ ದಾಖಲೆ ಸಿಗ್ತದೆ ಈಗ DNA?
ಅಲ್ಲ, ಅದು ಸಿಕ್ಕುತ್ತೆ, ಕೋರ್ಟಲ್ಲಿ ಸಿಕ್ಕುತ್ತೆ ಅದು.
ಈಗ ನಿಮ್ಮ ಹತ್ರ ಇಲ್ಲ.
ಅಲ್ಲ, ಅದು ನಾನು ಕೊಡೋಂಗಿಲ್ಲ ಅಷ್ಟೇ. ಅಲ್ಲ, ಇದು ಕೋರ್ಟಿಗೆ ನೆನ್ನೆ ಸಬ್ಮಿಟ್ ಮಾಡಿದ್ದಾರೆ ಕೂಡ, ನೆನ್ನೆ ಸಬ್ಮಿಟ್ ಆಗಿದೆ ಸಂಜೆ. ಹೌದು, ಇಲ್ಲೇ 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 ಪುತ್ತೂರಿನಲ್ಲಾಗಿದೆ. ಹೌದು ಹೌದು ಹೌದು. ಅದು ಸೀಲ್ಡ್ ಕವರ್ ಬರ್ತದೆ, ಆ ಸೀಲ್ಡ್ ಕವರ್ ಓಪನ್ ಮಾಡಿ ಅಲ್ಲಿ ಕೋರ್ಟಿಗೆ ಕೊಟ್ಟಾದ್ಮೇಲೆ ನಮಗೆ ಹೇಳಿದ್ದಾರೆ ಅದೆಲ್ಲ. ಹಾಗೆ ಇದು ಈಗ ನಾನು ಹೇಳೋದು, ಹೋರಾಟದ ಮೂಲಕ ಇನ್ನು ಅವರೇನು ನಾವು ಅವ್ರು ಗೆಲ್ಲೋಕ್ಕಾಗೋಲ್ಲ. ಅಪ್ಪ ಅಂತ ಅನ್ಸ್ಕೊಂಡ್ಮೇಲೆ ಏನು ಹುಡುಕ್ತಾರೆ ಅವರು, ಏನು ಬೇಕಾಗಿದೆ ಈಗ? ಒಂದು ಆ ಹುಡುಗಿನ ತಿರಸ್ಕಾರ ಮಾಡಬೇಕು, ಹಂಗಾಗಿ ಮಾಡೋಕೆ ನಾವು ಬಿಡೋದಿಲ್ಲ.
ಒಂದು ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು, ಯಾಕಂದರೆ ಜಗನ್ ನಿವಾಸ್ ಅವ್ರನ್ನ ನಾನು ಇವತ್ತವರೆಗೂ ಭೇಟಿ ಮಾಡಿಲ್ಲ ಅಂತ ಅವಕಾಶ ಅವರು ಕೊಟ್ಟಿಲ್ಲ. ನಾನು ಬಯಸಿದ್ದೆ, ನನಗೆ ಸಿಗಲಿಲ್ಲ. ಅವ್ರ ತಾಯಿ ಶಿಕ್ಷಕರಾಗಿದ್ದಾರಂತೆ, ಅವರು ಟೀಚರ್ ಆಗಿದ್ದರಿಂದ ಅವರೆಲ್ಲ ತಿಳ್ಕೊಂಡಿರ್ತಾರೆ. ಇಂಥ ಸಂದರ್ಭಗಳು ಬಂದಾಗ ಅವರ ಮಗನ ಭವಿಷ್ಯದ ಕಡೆ ಅವರು ಆಲೋಚನೆ ಮಾಡಬೇಕು. ಈಗ ನಮಗಿರೋ ಒತ್ತಡ ಹೇಗಿದೆ ಅಂತ ಹೇಳಿದ್ರೆ, ಬೇರೆ ಬೇರೆಯವ್ರು ಹೇಳೋದು, ಇಲ್ಲ ಅಷ್ಟು ಅನ್ಯಾಯ ಮಾಡಿ ನಿಮ್ಮ ಸಮಾಜಕ್ಕೇನೆ ಆತ ಒಂಥರ ನಿರ್ಲಕ್ಷ್ಯ ತೋರಿದ್ದಾರೆ, ಯಾಕೆ ಬಿಡಬೇಕು, ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂತ. ಆದರೆ ನಾವು ಯಾವುದೂ ಅದಕ್ಕೆ ಒಪ್ಪೋದಿಲ್ಲ. ಆ ಗಂಡ ಹೆಂಡತಿಯಾಗಿ ಬಾಳಿ ಆ ಹುಟ್ಟಿರೋ ಮಗುಗೆ ಅವನ ಅಪ್ಪನ ಪ್ರೀತಿ ಸಿಗಬೇಕು. ಸಮಾಜದಲ್ಲಿ ತಂದೆ ಇಲ್ಲ ಅಂದರೆ ಏನಾಗತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ ಸರ್. ಅದು ಬದುಕಿದ್ದಾಗಲೇ ತಂದೆ ನನಗೆ ಹಿಂಗೆ ಮಾಡಿಬಿಟ್ಟ ಅಂತೇಳಿ ಆ ಮಗುವಿನ ಮನಸ್ಸಿನ ಮೇಲೆ ಬಿದ್ದರೆ ಇವತ್ತೆಲ್ಲ ನಾಳೆ ಆ ಮಗು ಯಾವ ರೀತಿ ಆಗುತ್ತೆ ಅನ್ನೋದು ಅವ್ರ ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಈಗ ಟ್ರಯಲ್ ಮುಂದಿನ ವಾರದಿಂದ ನಡೆಯುತ್ತೆ. ಯಾವುದೇ ಕಾರಣಕ್ಕೆ ಕಾನೂನು ಪ್ರಕಾರ ಆತ ಆ ಮಗುವಿನ ತಂದೆ ಅಲ್ಲ ಅನ್ನೋದು ಎಲ್ಲೂ ಇಲ್ಲ ಅನ್ನೋಕ್ಕಾಗೋದಿಲ್ಲ. ನಮ್ಮ ಮನವಿ ಅಷ್ಟೇ, ಆ ಮಗುವಿಗೆ ಅಪ್ಪ ಬೇಕು, ಆ ಹುಡುಗಿಗೆ ಮದುವೆ ಮಾಡಿಕೊಂಡು ಆ ಮನೆ ತುಂಬಿಸ್ಕೋಬೇಕು. ಮತ್ತು ಎಲ್ಲ ಅವರೇನು ಕೇಳ್ತಾರೆ ಅದನ್ನು ಸಮಾಜದ ಒಬ್ಬ ಅಧ್ಯಕ್ಷನಾಗಿ ನಾನೇ ನಿಂತು ಮಾತುಕತೆಯನ್ನು ಮಾಡ್ತೀನಿ. ಆ ಒಂದು ಸಂಸಾರ ಹುಟ್ಟಾಕೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕೋ ನಾನು ಅವ್ರ ಜೊತೆ ನಿಂತು ಸಹಕಾರ ಕೊಡ್ತೀನಿ. ಇದನ್ನು ಸಮಾಪ್ತಿ ಮಾಡಬೇಕು. ಆಮೇಲೆ ಇದರಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಪಾಠ ಆಗಬೇಕು. ಲಕ್ಷಾಂತರ ಈ ಥರ ಪ್ರಕರಣಗಳು ದೇಶದಲ್ಲಿ ನಡೀತವೆ, ಎಲ್ರಿಗೂ ಇದೇ ಥರ ನ್ಯಾಯ ಸಿಗುತ್ತೆ ಅಂತ ಭಾವಿಸಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾರೆ, ನಂಬಿಕೆ ಮೇಲೆ ಕಾಲೇಜುಗಳಿಗೆ ಕಲಿಸ್ತಾರೆ. ಅವರು ಒಂದೊತ್ತಿದ್ದು ಮಕ್ಕಳು ಮೂರೊತ್ತು ತಿನ್ನಬೇಕು ಅನ್ನೋ ಒಂದೇ ಒಂದು ಗುರಿನಲ್ಲಿ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ತಾರೆ. ಈ ಥರ ತಪ್ಪುಗಳನ್ನು ಮಾಡಲೇಬಾರ್ದು. ತಂದೆ ತಾಯಿ ಸಂಸಾರ ಸಂಬಂಧಗಳ ಬಗ್ಗೆ ಒಂದು ಬದ್ಧತೆಯಿಂದ ನಡ್ಕೋಬೇಕು. ಎಲ್ರಿಗೂ ಈ ಥರ ನ್ಯಾಯಾಲಯಕ್ಕೆ ಹೋಗಿ ಅವನೇ ನಿಮ್ಮಪ್ಪ ಅನ್ನೋ ಅಂತ ತಂದು ತೋರಿಸೋವಂಥ ಸಂಖ್ಯೆ ತುಂಬ ಕಡಿಮೆ. ಅದಕ್ಕೆ ಇದೊಂದು ಪಾಠನೂ ಆಗಬೇಕು ಹೆಣ್ಣುಮಕ್ಕಳಿಗೆ. ಅದಕ್ಕೆ ಇದಕ್ಕೋಸ್ಕರ ಎಷ್ಟು ಜನ ಪಾಪ ಭಾಳ ರಾಜ್ಯಾದ್ಯಂತ ಆ ಮಗುಗೆ ಅಪ್ಪ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ, ಆ ಮಗು ತಬ್ಬಲಿ ಆಗಬಾರ್ದು ಅಂತ ಒಂದೇ ಕಾರಣಕ್ಕೆ ಇವರೆಲ್ಲರೂ ನಿಂತು ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಮಾಹಿತಿ ಹಂಚ್ಕೋಬೇಕು ನಿಮ್ಮ ಮುಖಾಂತರ ಅಂತ ನಾನು ಬಂದಿದ್ದೇನೆ.